Hi friends, welcome back to my YouTube channel.
hi ಮಾಡು.
ಎಲ್ಲರೂ ಹೇಗಿದ್ದೀರಾ? I hope ಎಲ್ಲ ತುಂಬ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ.
ಹಾಯ್.
ಇವತ್ತಿನ ಒಂದು ವಿಡಿಯೋದಲ್ಲಿ ನಾನು ಮಾರ್ನಿಂಗಿಂದ ನೈಟ್ವರೆಗೂ ನನ್ನ ಮಗಳ ಜೊತೆ ನನ್ನ ರೂಟೀನ್ ಹೇಗಿರುತ್ತೆ, ಕೆಲವೊಂದು ಇಂಪಾರ್ಟೆಂಟ್ ಕ್ಲಿಪ್ಪಿಂಗ್ಸ್ನ ಕೈ ಆದಷ್ಟು ವ್ಲಾಗ್ ಮಾಡೋದಕ್ಕೆ ಟ್ರೈ ಮಾಡಿದ್ದೀನಿ. ನನ್ನ ಮಗಳೇನೇ ಹಾಯ್ ಹೇಳ್ಬಿಟ್ಲು ಸ್ಟಾರ್ಟಿಂಗಲ್ಲೇ, ಮುದ್ದು ಮರಿ ಅದು. ಇವತ್ತಿನ ಒಂದು ವಿಡಿಯೋನ ಮಾರ್ನಿಂಗಿಂದನೇ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಆಲ್ರೆಡಿ ಒಂದು ಸೆವೆನ್ ಥರ್ಟಿ ಆಗಿತ್ತು ಅಂದ್ಕೊತೀನಿ. ಅಲ್ಲದೆ ಅಲ್ಲಿಗೆ ಫುಲ್ ಕೆಲಸ ಎಲ್ಲ ಮುಗಿಸಿದ್ದೆ, ಅಡುಗೆನೂ ಸಹ ಮುಗಿಸಿದ್ದೆ. ಅಡುಗೆ ಅಂದರೆ ಮಧ್ಯಾಹ್ನಕ್ಕೂ ಮತ್ತು ಈಗಲೂ ಸೇರಿಸ್ಬಿಟ್ಟು ದಾಲ್ ಮಾಡಿದ್ದೆ. ಒಂದೇ ಒಂದು ಹೀರೆಕಾಯಿ ಇತ್ತು, ಫ್ರೆಶ್ ಆಗಿತ್ತಲ್ಲ ಅಂತ ಹೇಳಿ ದಾಲ್ ಮಾಡಿದ್ದೆ. ಫುಲ್ಲು ಮನೆಯೆಲ್ಲ ಕ್ಲೀನ್ ಮಾಡಿದ್ದೆ. ಪೂಜೆ ಮಾಡಬೇಕಾಗಿತ್ತು, ಆದ ಕಾರಣ ಮನೆಯೆಲ್ಲ ಫುಲ್ಲು ಕ್ಲೀನ್ ಮಾಡಿದ್ದೆ. ಆಲ್ಮೋಸ್ಟು ನಮ್ಮ ಮನೆಯಲ್ಲಿ ಬೆಳಗಿನ ಜಾವನೇ ಎಲ್ಲ ಪೂಜೆ ಆಗಿರ್ಬೋದು, ಕೆಲಸ ಆಗಿರ್ಬೋದು ಮುಗ್ದಿರುತ್ತೆ. ಎಲ್ಲೋ ನಮಗೆ ಹುಷಾರಿಲ್ಲ, ಮಗು ಹುಷಾರಿಲ್ಲ ಅಂತ ಹೇಳಿದ್ರೆ ಅಷ್ಟೇ ಮಿಸ್ ಆಗಿರುತ್ತೆ. ಹಾಗೆ ಹೀರೆಕಾಯಿ ದಾಲ್ ಮಾಡಿದೆ, ಅದಕ್ಕೆ ಚಪಾತಿ ಮಾಡಿ ಸ್ವಲ್ಪ ನಮ್ಮ ಹಸ್ಬೆಂಡ್ಗೆ ರೈಸ್ ಬೇಕೇ ಬೇಕು, ಏನು ಮಾಡಿದ್ರು ಅದಕ್ಕೆ ಸ್ವಲ್ಪ ರೈಸ್ ಮಾಡಿದ್ದೆ. ನಿನ್ನೆ ಫೋನ್ ತಂಡು ಸರಿಯಾಗಿ ಕೊಟ್ಟಿದ್ದಾಳೆ ನನಗೆ, ಸಿಕ್ಕಾಪಟ್ಟೆ ನೋವಾಗಿದೆ. ಈ ತುಟಿ ಹತ್ರ ಸರಿಯಾಗಿ ಕೊಟ್ಟಿದ್ದಾಳೆ, ಅದನ್ನೇ ನೋಡ್ಕೊತಾ ಇದ್ದೆ. ಇವತ್ತು ಕಮ್ಮಿ ಆಗಿದೆ, ನಿನ್ನೆ ಎಲ್ಲ ಫುಲ್ ಊದ್ಕೊಂಡ್ಬಿಟ್ಟಿತ್ತು. ಅವಳು ಆಟ ಆಡ್ಕೊಂಡು ಹಿಂದಕ್ಕೆ ಎಸ್ತಿದ್ದಾಳೆ, ಆವಾಗ ಅಲ್ಲೇ ಮಲ್ಕೊಂಡಿದ್ದೀನಿ ನಾನು. ಬಿದ್ದು ಸರಿಯಾಗಿ ಬಿತ್ತು ಮಾತ್ರ, ಏಟು ಮಾತ್ರ. ಹಾಗೆಯೇ ಕೆಲವೊಂದು ಮಕ್ಳುಗಳು ತೀಟೆ ಮಾಡ್ತಾನೇ ಇರ್ತಾರಲ್ಲ, ಏನೂ ಮಾಡೋದಕ್ಕಾಗಲ್ಲ. ಅವ್ರಿಗೆ ಸ್ವಲ್ಪ ಬುದ್ಧಿ ಬಂದು ನಾವು ಹೇಳೋದು ಅರ್ಥ ಮಾಡ್ಕೊಳ್ಳೋವರೆಗೂ ಏನೂ ಮಾಡೋದಕ್ಕಾಗಲ್ಲ. ತುಂಬ ಚೆನ್ನಾಗಿ ಬರ್ತೈತೆ ತುಳಸಿ ಗಿಡ ಅಂತೂ. ನನಗೂ ಹಸ್ಬೆಂಡ್ಗೆ ತುಂಬ ಖುಷಿ, ಆ ಥರ ಎಲ್ಲ ಗಿಡ ಬೆಳೆಸೋದೆಲ್ಲ ತುಂಬ ಖುಷಿ. ನನ್ನ ಮಗು ಇದೆಯಲ್ಲ, ಅವಳು ಬೆಳೆಯೋದಕ್ಕೆ ಬಿಡಲ್ಲ ಅಂತ ಹೇಳಿ ಅದನ್ನೇ ಕಿತ್ತಾಕ್ತಾಳೆ, ತುಳಸಿ ಗಿಡನೇ ಕಿತ್ತಾಕ್ತಾಳೆ. ಹಾಗಾಗಿ ನಾವೇನೂ ಹಾಕ್ಕೊಂಡಿಲ್ಲ, ಅದೊಂದೇ ಸಾಕು ಪೂಜೆ ಮಾಡೋಕ್ಕೆ ಅಂತ ಹಾಕ್ಕೊಂಡಿದ್ದೀವಿ. ಇನ್ನು ಮನೆಯೊಳಗಡೆ ಪ್ಲ್ಯಾಂಟ್ಸ್ನ ತರಬೇಕು ಅನ್ನೋದು ಪ್ಲ್ಯಾನಿಂಗ್ ಇದೆ, ಯಾವಾಗ ಕಾರ್ಯರೂಪಕ್ಕೆ ಬರುತ್ತೋ ಗೊತ್ತಿಲ್ಲ. ಇವತ್ತು ವೆದರ್ ಅಂತೂ ತುಂಬ ಕೋಲ್ಡಾಗಿತ್ತು ಅಂತಲೇ ಹೇಳ್ಬೋದು. ಹಾಗೆಯೇ ನನ್ನ ಮಗಳಿಗೆ ಹಸ್ಬೆಂಡು ಸ್ನಾನ ಮಾಡಿಸಿ ಬಟ್ಟೆ ಹಾಕಿ ಬಿಟ್ಟಿದ್ರು, ನಾನು ರೆಡಿ ಮಾಡಿದೆ ಒಂದು ಕಡೆಗೆ ಇಟ್ಟು. ಯೂಶ್ವಲಿ ಡೈಲಿ ಮಿಸ್ಸೇ ಇಲ್ಲ ಅವಳಿಗೆ ಸ್ನಾನ ಅಂತೂ ಡೈಲಿ ಮಾಡಿಸೇ ಮಾಡಿಸ್ತೀವಿ. ಈ ಥರ ವೆದರ್ ಏನಾದರೂ ಇದ್ದರೆ ತಲೆಗೆ ಮಾಡಿಸಲ್ಲ ಅಷ್ಟೇ, ಮೈಗಂತೂ ಬಿಸಿ ಬಿಸಿ ನೀರಂತೂ ಬೆಚ್ಚಗಿರೋ ನೀರು, ತುಂಬ ಬಿಸಿ ಇರಬಾರ್ದು, ಬೆಚ್ಚಗಿರೋ ನೀರು ಮಾಡಿಸ್ಬೇಕು ಮಕ್ಕಳಿಗೆ. ಆವಾಗಲೇ ಮೈ ನೋವಾಗೋದು, ಬೆಳವಣಿಗೆ ಚೆನ್ನಾಗಿರುತ್ತೆ. ಹಾಗೆಯೇ ಪೂಜೆನೂ ಸಹ ಮಾಡಿಕೊಂಡೆ. ಪೂಜೆ ಮಾಡೋದಕ್ಕೇನೋ ಒಂಥರ ಖುಷಿ, ಯಾರ್ಯಾರಿಗೆ ಏನೇನು ಅನಿಸುತ್ತೋ ಗೊತ್ತಿಲ್ಲ. ನಮ್ಮ ನಮ್ಮ ಮನೆಯಲ್ಲಿ ಪೂಜೆ ಮಾಡಿದ್ರೇ ಒಂಥರ ಮನೆಯೆಲ್ಲ ಕಳೆ. ಬಿಸಿಲು ಬಂದು ಮನೆಯೊಳಗಡೆ ಬಿಸಿಲು ಬೀಳ್ತಾ ಇದ್ದರೆ, ಪೂಜೆ ಮಾಡಿದರೆ ಅದು ಸಿಗುವಂಥ ಖುಷಿನೇ ಒಂಥರ ಬೇರೆ ಅಂತ ಹೇಳ್ಬೋದು. ರಂಗೋಲಿ ಈ ಥರ ಹಾಕೋದಕ್ಕೆಲ್ಲ ಭಾಳ ಇಷ್ಟ ಮಗ, ಆದರೆ ನನ್ನ ಮಗಳು ಬಿಡೋದಿಲ್ಲ, ನನಗೆ ರಂಗೋಲಿ ಹಾಕೋಕ್ಕೂ ಬರೋದಿಲ್ಲ. ಮದುವೆ ಆದಮೇಲೆ ನಾನು ರಂಗೋಲಿ ಅಂತ ಮುಟ್ಟಿ ಕಲ್ತ್ಕೊಂಡಿದ್ದು. ಬಟ್ ನಮ್ಮಮ್ಮನ ಮನೆಯಲ್ಲಿ ನಾನು ಹಾಕೇ ಇಲ್ಲ ರಂಗೋಲಿ. ಈಗ ಸ್ವಲ್ಪ ಪರವಾಗಿಲ್ಲ, ಮುಂಚೆ ಅಂತೂ ಇದ್ದಿದ್ದು ಬರ್ತಾ ಇರಲಿಲ್ಲ, ದಪ್ಪ ದಪ್ಪ ಬಿಟ್ಬಿಡ್ತಾಯಿದ್ದೆ. ಈಗ ಪರವಾಗಿಲ್ಲ, ಬಿಟ್ಟು ಬಿಟ್ಟು ರೂಢಿ ಆಗಿದೆ.
ಹಾಗೆಯೇ ನನ್ನ ಮಗಳನ್ನು ನಂದು ಸ್ನಾನ ಆಗಿ ಪೂಜೆ ಆಯಿತು. ಹಸ್ಬೆಂಡು ಸ್ನಾನಕ್ಕೆ ಹೋಗಿ ಪೂಜೆ ಮಾಡಿ ಅವರೂ ಕಂಪ್ನಿಗೆ ಹೊರಟ್ರು ಕೆಲಸಕ್ಕೆ. ನಾನು ಪೂಜೆ ಆಗಿ ನೆಕ್ಸ್ಟು ನನ್ನ ಮಗಳು ಮಲ್ಕೊಂಡಾಗಲೇ ನಮ್ಮದೆಲ್ಲ ತಿಂಡಿ ಆಗೋದು. ಯಾಕಂದರೆ ಅವಳು ಮಲಗಿದ್ದಾಗೆಲ್ಲ ಆಗೋದಿಲ್ಲ. ಹಾಗಾಗಿ ಯಾವಾಗಿದ್ದರೂ ಮನೆಯಲ್ಲಿ ನಾವು ಯಾವಾಗಲೂ ಪೂ ನಾವು ಎಲ್ಲೋ ಒಂದು ಕಡೆ ಕೇಳಿದ್ದು ಪೂರ್ವದ ಬಾಗಿಲಾಗಿ ಬರುತ್ತೆ ನಿಮಗೆ ಅಂತ ಹೇಳಿದರು. ಹಾಗಾಗಿ ನಾವು ಈ ಮನೆ ನಮಗೆ, ನಾವು ಇದನ್ನ ಸೆಲೆಕ್ಟ್ ಮಾಡೋದಕ್ಕೆ ಈ ಮನೆ ನಮಗೆ ಯಾವಾಗ್ಲೂ ಬೆಳಕು ಜಾಸ್ತಿ ಇರುತ್ತೆ, ಗಾಳಿ ಚೆನ್ನಾಗಿರುತ್ತೆ, ಮಗು ಆಟ ಆಡೋದಕ್ಕೆ ಸ್ವಲ್ಪ ಮನೆ ದೊಡ್ಡದಾಗಿದೆ ಅಂತಲೇ ನಾವು ಇದನ್ನು ಮಾಡ್ಕೊಂಡಿದ್ದು. ಈ ಥರ ಯಾವಾಗಲೂ ಸೂರ್ಯನ ಬೆಳಕು ಮನೆ ಒಳಗಡೆ ಬೀಳ್ತಾ ಇದ್ದರೆ ಯಾವುದೇ ಒಂದು ದರಿದ್ರ ಇರಲ್ಲ ಅಂತ ಹೇಳ್ತಾರೆ. ಇದು ಈ ಒಂದು ಕಾರಣಕ್ಕೆ ತುಂಬ ಇಷ್ಟ ಆಗಿ ಮೇಲಾದರೂ ಪರವಾಗಿಲ್ಲ, ಸೆಕೆಂಡ್ ಫ್ಲೋರ್ ಅಲ್ವಾ ನಮ್ಮದು, ಮೇಲ್ ಸೆಕೆಂಡ್ ಫ್ಲೋರ್ ಆದರೂ ಪರವಾಗಿಲ್ಲ ಅಂತ ಹೇಳಿ ನಾವು ಈ ಥರ ಪ್ಲ್ಯಾನಿಂಗ್ ಮಾಡಿಕೊಂಡು ಮಾಡ್ಕೊಂಡಿದ್ದು. ಈ ಥರ ಬಿಸಿಲು ಒಳಗಡೆ ಬೀಳೋದೆಲ್ಲ ನಾವು ಮುಂಚೆ ಇದ್ದಿದ್ದ ಮನೇಲಿ ಇರಲಿಲ್ಲ. ನಾವು ಇದ್ದಿದ್ದು ನಂದಿ ಬಾಗಿಲು, ಅಷ್ಟು ನಮಗೇನು ಆಗಿ ಬರಲಿಲ್ಲ. ಹಾಗಾಗಿ ನಾವು ಇದು ಈ ಮನೆ ಮಾಡ್ಕೊಳ್ಳೇಬೇಕು ಅಂದರೆ ನಮ್ಮ ಸುತ್ತಮುತ್ತ ಯಾವುದೇ ಒಂದು ಬಿಲ್ಡಿಂಗ್ ಇಲ್ಲ, ಬಿ ಮನೆಗಳಿದ್ದಾವೆ, ಬಟ್ ಮ ಎರಡನೇ ಫ್ಲೋರು ಮೂರನೇ ಫ್ಲೋರು ಯಾರೂ ಕಟ್ಟಿಲ್ಲ. ಹಾಗಾಗಿ ನಾವು ಇದೇ ಮನೆ ಮಾಡ್ಕೋಬೇಕು ಅಂತ ಮಾಡ್ಕೊಂಡಿದ್ದು. ಮಗು ಮ ಬೆಳೆಯೋದಕ್ಕೆ ವಾತಾವರಣ ಚೆನ್ನಾಗಿರ್ಬೇಕಲ್ಲ, ಆ ಒಂದು ಕಾರಣಕ್ಕೆ ಮಾಡ್ಕೊಂಡಿದ್ದು. ಹಾಗೆ ಇವತ್ತು ಫುಲ್ ಬಿಸಿಲಿಲ್ವಲ್ಲ, ಹಾಗೆ ಕಡಲೆಕಾಯಿ ತೊಗೊಂಬಂದಿದ್ರು. ಹಾಗೆ ಸ್ವಲ್ಪ ಕಡಲೆಕಾಯಿ ಹುರ್ಕೊಂಡು ಹಸ್ಬೆಂಡು ಬರ್ತೀನಿ ಊಟಕ್ಕೆ ಅಂತ ಹೇಳಿದರು. ಹಾಗಾಗಿ ಅವ್ರು ಬರೋಕ್ಕೆ ಮುಂಚೆ ರೆಡಿ ಮಾಡೋಣ ಅಂತ ಹೇಳಿ ಕಡಲೆಕಾಯಿ ಹುರ್ಕೊಂಡು ಅವರಿಗೆ ಅಡುಗೆ ಅಂದರೆ ಬೆಳಗ್ಗೆದೇ ದಾಲಿತ್ತು, ಅದಕ್ಕೆ ಬಿಸಿ ಅನ್ನ ಮಜ್ಜಿಗೆ ಮಾಡಿಟ್ಟು ಅವಳಿಗೆ ಸರಿ ತಿನ್ನಿಸ್ತಾ ಇದ್ದೆ. ಹಾಗೆ ಸರಿ ತಿಂದು ಮಲ್ಕೊಂಡು ಎದ್ದಳು ಅವಳು, ಎದ್ದು ಆಟ ಆಡ್ತಾಯಿದ್ಲು. ಅವಳಿಗೆ ಫ್ರೂಟ್ ಎಲ್ಲ ಎಲ್ಲ ಖಾಲಿ ಆಗಿಬಿಟ್ಟಿತ್ತು. ಹಾಗಾಗಿ ಅವರಪ್ಪ ಸೇಬು ಮತ್ತು ಬಾಳೆಹಣ್ಣು, ತೆಂಗಿನಕಾಯಿ ಇರಲಿಲ್ಲ. ನಮ್ಮ ಮನೆಗೆ ತೆಂಗಿನಕಾಯಿ ಜಾಸ್ತಿ ಯೂಸ್ ಮಾಡ್ತೀವಿ, ತೆಂಗಿನಕಾಯಿ ಇರಲಿಲ್ಲ. ಹಾಗಾಗಿ ತೆಂಗಿನಕಾಯಿನೂ ಸಹ ತೊಗೊಂಬಂದಿದ್ರು. ಅದೂ ಸಹ ಚೆನ್ನಾಗಿತ್ತು. ತೆಂಗಿನಕಾಯಿನೂ ಅಷ್ಟೇ ತುಂಬ ಚೆನ್ನಾಗಿತ್ತು, ಜಾಸ್ತಿ ಬಲ್ತಿದ್ದು ತುಂಬ ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು. ಆಪಲ್ಲು ಅಷ್ಟೇ ಒಂದು ಕೆ ಜಿ ಏನೋ ತೊಗೊಂಬಂದಿದ್ರು. ಒಂದು ಕೆ ಜಿಗೆ ಮೂರು ನಾಲ್ಕು ಅಷ್ಟೇ ಬಂದಿದೆ. ಚೆನ್ನಾಗಿದೆ ಆ್ಯಪಲ್, ಇದೊಂಥರ ಸ್ಪೆಷಲ್ ಆ್ಯಪಲ್ ಅಂತೆ, ಚೆನ್ನಾಗಿತ್ತು ಆ್ಯಪಲು. ನನ್ನ ಮಗಳು ಅಲ್ಲೇ ಕೂತ್ಕೊಂಡಿದ್ದಾಳೆ. ಅವ್ರ ಅಪ್ಪಂಗೆ ಅವ್ರ ಮಗಳು ಸೇವೆ ಮಾಡೋದಂದರೆ ಅವ್ರ ಅಪ್ಪಂಗೆ ಇಷ್ಟ. ಮಗಳೇ ಒಂಥರ, ಮಗಳಿದ್ರೆ ಯಾರೂ ಬೇಡ, ಅವಳೇ ಜಗತ್ತು ಅನ್ನಂಗೆ ಅವ್ರಿಗೆ ಸಿಕ್ಕಾಪಟ್ಟೆ ಕೇರ್ ಮಾಡ್ತಾರೆ, ಸಿಕ್ಕಾಪಟ್ಟೆ ಇಷ್ಟಪಡ್ತಾರೆ. ನನ್ನಾಗಿರ್ಬೋದು ಅವಳನ್ನಾಗಿರ್ಬೋದು ಅಷ್ಟೇ. ಈಗ ಮಗು ಹುಟ್ಟಿದ ಮೇಲೆ ಅವಳ ಮೇಲೆ ಜಾಸ್ತಿ ಆಗಿದೆ ಅಷ್ಟೇ. ನನಗೇನು ಹೊಟ್ಟೆ ಕಿಚ್ಚಿಲ್ಲ, ನೋಡಿ ಖುಷಿ ಅನಿಸುತ್ತೆ. ಇನ್ನು ದಾಲೆಲ್ಲ ಮಧ್ಯಾಹ್ನ ಅವರು ನಾನು ಊಟ ಮಾಡಿ ಎಲ್ಲ ಖಾಲಿ ಆಗಿತ್ತು. ನಾನೇನು ಮಧ್ಯಾಹ್ನ ಊಟ ಮಾಡೋಕ್ಕೆ ಹೋಗಲಿಲ್ಲ, ತಿಂಡಿನೇ ಲೇಟಾಗಿ ಮಾಡಿದ್ದೆ. ಹಸ್ಬೆಂಡು ಕಂಪ್ನಿಯಿಂದ ನಾನು ನೈಟು ಲೇಟಾಗಿ ಬರ್ತೀನಿ, ನೀನು ಊಟ ಮಾಡ್ಕೊ ಅಂತ ಹೇಳಿದರು.
ಸ್ವಲ್ಪ ಲೈಟಾಗಿ ಚಿತ್ರಾನ್ನ ಮಾಡ್ಕೊಳ್ಳೋಣ ಅಂತ ಮಾಡ್ಕೊತಿದ್ದೀನಿ. ಈ ಥರ ಯಾವುದೇ ಒಂದು ವೆಜಿಟೇಬಲ್ಸ್ ಆಗಿರ್ಬೋದು, ಏನೇ ಇದು ಕಸ ಇದ್ರೂ ಒಂದು ಪ್ಲೇಟಿಗೆ ಹಾಕ್ಕೊಂಬಿಡ್ತೀನಿ, ಇಲ್ಲಾಂದರೆ ಯಾವುದಕ್ಕೆ ಒಂದಕ್ಕೆ ಹಾಕ್ಕೊಂಬಿಡ್ತೀನಿ. ಯಾಕಂದರೆ ಮನೆಯೆಲ್ಲ ಗಲೀಜಾದ್ರೆ ತುಂಬ, ಆಮೇಲೆ ಎಲ್ಲ ಕ್ಲೀನ್ ಮಾಡಬೇಕಲ್ಲ, ಆ ಒಂದು ಕಷ್ಟ ತೊಗೊಳೋದು ಬೇಡ ಅಂತ ಮುಂಚೆನೇ ಈ ಥರ ಎಲ್ಲ ಹಾಕ್ಕೊಂಬಿಡ್ತೀನಿ. ಇನ್ನು ಯಾವಾಗಿದ್ರೂ ಆಲ್ಮೋಸ್ಟ್ ಎಲ್ಲ ನೀಟಾಗಿ ಇರಬೇಕು ಅಂತ ಟ್ರೈ ಮಾಡ್ತೀನಿ ನಾನಂತೂ. ಆವಾಗಿಂದ ಆಗಿದ್ದು ಅಡುಗೆ ಆಗಿರ್ಬೋದು ಎಲ್ಲ ಆವಾಗಲೇ ಕ್ಲೀನ್ ಮಾಡ್ಕೊಂಬಿಡ್ತೀನಿ. ಇನ್ನು ಮಗಳು ಸರಿ ತಿಂದ್ಬಿಟ್ಟು ಎಂಟೂವರೆ ಅಷ್ಟೊತ್ತಿಗೆ ಮಲ್ಕೊಬಿಟ್ಲು. ಯಾಕಂದರೆ ಅವಳು ಮಧ್ಯಾಹ್ನ ಒಂದು ಟೈಮ್ ನಿದ್ದೆ ಮಾಡಬೇಕಿತ್ತು, ಮಾಡಿರಲಿಲ್ಲ. ಹಾಗಾಗಿ ಅವಳು ಬೇಗ ಮಲ್ಕೊಂಡ್ಳು. ನನಗೆ ಬೇಗ ಕೆಲಸ ಆಗುತ್ತೆ ಅಷ್ಟೇ, ಏನು ಡಿಫ್ರೆನ್ಸ್ ಏನಿಲ್ಲ. ಇನ್ನು ಬಾ ಬಾಕಿ ಇದ್ದಿದ್ದ ಕೆಲಸಗಳನ್ನೆಲ್ಲ ಮಾಡ್ಕೊತೀನಿ. ಇನ್ನು ನೈಟ್ ಅವಳು ಮಲ್ಕೊಂಡ್ಮೇಲೆ ಅವಳಿಗೆ ಹಿಂಸೆ ಕೊಟ್ಕೊಂಡು ಅಳಿಸ್ಕೊಂಡೆಲ್ಲ ಜಾಸ್ತಿ ಎಲ್ಲ ಮಾಡ್ಕೊಳಕ್ಕೆ ಹೋಗಲ್ಲ. ತುಂಬ ನೆಸೆಸಿಟಿ ಅಂದರೆ ಆ ಅಡುಗೆ ಮಾಡಬೇಕು, ಮನೇಲಿ ಮನೆ ನೀಟಾಗಿ ಇಟ್ಕೋಬೇಕು ಅಷ್ಟನ್ನೇ ನೋಡ್ತೀನಿ. ಅವಳು ಎದ್ದಿದ್ದಾಗ, ಅವಳು ಮಲ್ಕೊಂಡಿದ್ದಾಗ ಮಿಕ್ಕಿದ ಕೆಲಸಗಳಾಗಿರ್ಬೋದು, ಇನ್ನು ಬೇರೆ ಕೆಲಸಗಳೆಲ್ಲ ಮಾಡ್ಕೊತೀನಿ. ನಾನು ನೆಕ್ಸ್ಟು ಸಿಂಪಲಾಗಿ ಚಿತ್ರಾನ್ನ ಮಾಡಿಕೊಂಡೆ. ಚಿತ್ರಾನ್ನ ಮಾಡೋದು ಎಲ್ಲರಿಗೂ ಗೊತ್ತಿರುತ್ತೆ, ಅದೇನು ನಾನೇನು ಹೇಳಲಿಲ್ಲ. ಹಿಂಗೆ ಎಣ್ಣೆಗೆ ಕರಿದ್ಬೇಕಾದ್ರೇ ಎಣ್ಣೆ ಹಾಕಿದ ತಕ್ಷಣವೇ ಈ ಥರ ಮೆಣಸಿನ್ಕಾಯಿ ಹಾಕಿದ್ರೆ ಖಾರನ ಅದು ಕಮ್ಮಿ ಮಾಡುತ್ತೆ, ಜಾಸ್ತಿ ಇದ್ದರೆ ಖಾರ ಕಮ್ಮಿ ಮಾಡುತ್ತೆ. ಉಪ್ಪು ಹಾಕಿದ್ರೆ ಅಷ್ಟೇ ಖಾರನ ಕಮ್ಮಿ ಮಾಡುತ್ತೆ ಅಂತಲೇ ಹೇಳ್ಬೋದು. ಈ ಥರ ನನಗೆ ಜಾಸ್ತಿ ಹುಳಿ ಹಾಕ್ಕೊಂಡು ಚಿತ್ರಾನ್ನ ಮಾಡ್ಕೊಂಡು ತಿನ್ನೋದೆಲ್ಲ ನನಗೆ ಭಾಳ ಇಷ್ಟ. ಇಷ್ಟೊಂದೆಲ್ಲ ಖಾರ ಹಾಕೋದು, ಹುಳಿ ಹಾಕೋದೆಲ್ಲ ಮಾಡಿದ್ರೆ ಹಸ್ಬೆಂಡ್ ತಿನ್ನೋದಿಲ್ಲ, ಹಾಗಾಗಿ ಅವರು ಲೇಟ್ ಆಗುತ್ತೆ, ನಾನು ಇಲ್ಲೇ ಊಟ ಮಾಡ್ಕೊತೀನಿ, ನೀನು ಅಲ್ಲೇ ಊಟ ಮಾಡಿಕೊಂಡು ಮಲ್ಕೊಂಡಿರೋ ಬರ್ತೀನಿ ಅಂದ್ರಲ್ಲ, ಹಾಗಾಗಿ ಈ ಥರ ಒಂದು ಪ್ಲ್ಯಾನಿಂಗ್ ಮಾಡಿಕೊಂಡು ಮಾಡಿಕೊಂಡೆ. ಯಾಕಂದರೆ ತಂಗಳಾದರೆ ಬೆಳಿಗ್ಗೆ ತಿನ್ನೋದಕ್ಕಾಗಲ್ಲ, ಹಾಗಾಗಿ ಚಿಕ್ಕದಾಗಿ ಒಂದು ಚಿತ್ರಾನ್ನ ಮಾಡಿಕೊಂಡೆ. ಈರುಳ್ಳಿ ಲೆಮನ್ ಚಿತ್ರಾನ್ನನೇ ಮಾಡೋದು, ಅದು ಬಿಟ್ಟು ಬೇರೆ ಯಾವುದು ನಮ್ಮನೇಲಿ ಈ ನಿಮ್ಮ ಏನು ಹುಣಸೆಹಣ್ಣಿನ ಚಿತ್ರಾನ್ನ ಆಗಿರ್ಬೋದು, ಇದೆಲ್ಲ ನಮಗೇನು ಇಷ್ಟ ಆಗಲ್ಲ, ನನಗಾಗಲಿ ಹಸ್ಬೆಂಡ್ಗಾಗಲಿ. ನಾವೇನು ಅದೆಲ್ಲ ಮಾಡೋದಕ್ಕೆ ಹೋಗಲ್ಲ, ಮಾಡಿದ್ರೂ ಖಾಲಿ ಆಗಲ್ಲ, ಯಾರೂ ತಿನ್ನೋದು ಇಲ್ಲ, ಹಾಗಾಗಿ ಮಾಡೋದಕ್ಕೆ ಹೋಗಲ್ಲ. ನಮ್ಮ ಅಮ್ಮನ ಮನೇಲಿ ಮಾಡ್ತಾರೆ ಹುಣಸೆಹಣ್ಣಿನ ಚಿತ್ರಾನ್ನ, ತುಂಬ ಚೆನ್ನಾಗಿರುತ್ತೆ ತಿನ್ನೋದಕ್ಕೆ. ಇನ್ನು ನಮ್ಮ ಮನೇಲಿ ಏನೂ ಮಾಡೋದಿಲ್ಲ, ಯಾಕಂದರೆ ನಾನು ತಿನ್ನೋದು ಅವರು ಸುಮ್ಮನೆ ಇರೋದು ಅದೆಲ್ಲ ಇಷ್ಟ ಆಗೋದಿಲ್ಲ. ಇಬ್ರಿಗೂ ಇಷ್ಟ ಆಗೋದು ಕಂಫರ್ಟ್ ಇರೋದನ್ನ ಮಾಡ್ಕೊತೀವಿ ನಾವು ಅಡುಗೆನ. ಹಾಗೆಯೇ ಸ್ವಲ್ಪ ಈರುಳ್ಳಿ ಜಾಸ್ತಿ ಆಯಿತು ಅಂತಲೇ ಅನ್ಕೊತೀನಿ. ಈರುಳ್ಳಿನ ಜಾಸ್ತಿ ಎತ್ತಿಟ್ಬಿಟ್ಟು ಯೂಸ್ ಮಾಡಬಾರ್ದು, ಅದು ವಿಷ ಆಗಿ ಕನ್ವರ್ಟ್ ಆಗುತ್ತೆ ಅಂತ ಹೇಳ್ತಾರೆ. It's not good to health. ಹಾಗಾಗಿ ಫುಲ್ಲೂ ಈರುಳ್ಳಿ ಹಾಕ್ಕೊಂಡೆ. ಈರುಳ್ಳಿ ಹಾಕ್ಕೊಂಡು ನೆಕ್ಸ್ಟ್ ಇನ್ನು ಮಿಕ್ಕಿದೇನು ಕೆಲಸ ಇರುತ್ತೆ ಎಲ್ಲ ಮಾಡ್ಕೊಂಡು, ಆದಷ್ಟು ನೈಟ್ ಹೊತ್ತು ಪಾತ್ರೆಗಳನ್ನ ಸಿಂಕಲ್ಲಿ ಬಿಡೋದಾಗಿರ್ಬೋದು, ಗ್ಯಾಸ್ ಒರೆಸ್ದಲ್ಲೇ ಹೋಗಿ ಮಲ್ಕೊಳ್ಳೋದು, ಒಲೆನ ಒರೆಸ್ಕೊ ಒರೆಸ್ದಲ್ಲೇ ಹೋಗಿ ಮಲ್ಗೋದಾಗಿರ್ಬೋದು, ಆ ಥರ ಎಲ್ಲ ತುಂಬ ಕಮ್ಮಿ. ಆಲ್ಮೋಸ್ಟ್ ಯಾವಾಗಲೂ ಮನೇನ ನೀಟಾಗಿ ಇಟ್ಟಿರಬೇಕು, ಅಟ್ಲೀಸ್ಟ್ ಅಡುಗೆ ಮನೇನ. ಯಾ ಅಲ್ಲಿನ ಸಾಮಾನು ಅಲ್ಲಿಗೆ ಆ ಕೆಲಸ ಆಗ್ತಿದ್ದಂಗೆ ಇಟ್ಬಿಟ್ರೆ ನಮಗೆ ಕೆಲಸ ಕಮ್ಮಿ ಆಗುತ್ತೆ. ಅದರಲ್ಲೂ ಮಗುಗಳಿದ್ದರೆ ಅವರಿಗೆ ಊಟ ಮಾಡಿಸೋದೇ ಒಂದೊಂದು ಗಂಟೆ ಆಗುತ್ತೆ. ಇದೆಲ್ಲ ಕಮ್ಮಿ ಆಗುತ್ತೆ ಅಂತಲೇ ಹೇಳ್ಬೋದು. ನಾವು ಆ ಮಗುಗೆ ಜಾಸ್ತಿ ಗಮನ ಕೊಡ್ಬೋದು ಅವ್ರ ಕಡೆಗೆ.
ಈ ಥರ ಏನು ಕೆಲಸ ಇರುತ್ತೋ ನಾನು ಆವಾಗಲೇ ಮುಗಿಸ್ಕೊಂಡ್ಬಿಡ್ತೀನಿ. ಸಿಂಕಲ್ಲಂತೂ ಆವಾಗವಾಗ ಪಾತ್ರೆಗಳನ್ನೆಲ್ಲ ಅಡುಗೆ ಆಗ್ತಿದ್ದಂಗೆ ತೊಳ್ಕೊಂಬಿಡ್ತೀನಿ. ನೈಟ್ ಹೊತ್ತೆಲ್ಲ ಬಿಡೋದು ದರಿದ್ರ ಮತ್ತು ಸೊಳ್ಳೆಗಳಾಗಿರ್ಬೋದು, ಮತ್ತು ಈ ಜಿರಳೆಗಳೆಲ್ಲ ಜಾಸ್ತಿ ಆಗ್ತವೆ. ಅದಕ್ಕೆಲ್ಲ ಏನಕ್ಕೆ ನಾವು ಜಾಗ ಮಾಡಿಕೊಡ್ಬೇಕು ಅಂತ ಹೇಳಿ ಆಲ್ಮೋಸ್ಟ್ ನಾನು ಆವಾಗಿಂದ ಆಗಿದ್ದೆ ತೊಳ್ಕೊಂಬಿಡ್ತೀನಿ. ಸಿಂಕ್ ಬೇರೆ ನಮ್ಮ ಮನೆಗೆ ಈಗ ಮಾಡಿರೋದು ತುಂಬ ಚಿಕ್ಕದು, ಹಾಗಾಗಿ ನಾನು ಏನೂ ಬಿಡೋದಕ್ಕೆ ಹೋಗಲ್ಲ. ಆ ಮನೇಲೂ ಸಹ ಬಿಡ್ತಾ ಇರಲಿಲ್ಲ. ಇನ್ನು ನನಗೆ ಹುಷಾರಿಲ್ಲ, ಮಗುಗೆ ಹುಷಾರಿಲ್ಲ ಅಂದರೆ ಅಡುಗೆ ಮನೆ ಕಡೆ ಅಷ್ಟು ತಲೆ ಕೆಡಿಸ್ಕೊಳ್ಳಲ್ಲ. ಇನ್ನು ಮಿಕ್ಕಿದ ಟೈಮಲ್ಲೆಲ್ಲ ನೀಟಾಗಿ ಇಟ್ಕೊತೀನಿ. ನಾವೆಷ್ಟು ಮನೆ ನೀಟಾಗಿ ಇಟ್ಕೊಂಡಿರ್ತೀವೋ ನಮ್ಮ ಮನಸ್ಸು ಸಹ ಅಷ್ಟು ನೀಟಾಗಿರುತ್ತೆ. ಇನ್ನು ಏನೇನೋ ಅಂದ್ಕೊಂಬೇಡಿ, ಇದ್ದಿದ್ರಲ್ಲೇ ಅದೊಂದು ಕಾಮನ್ ಅಷ್ಟೇ. ನಾವು ಎಷ್ಟು ನೀಟಾಗಿರ್ತೀವೋ ಆರೋಗ್ಯ ಚೆನ್ನಾಗಿರುತ್ತೆ, ಆರೋಗ್ಯ ಚೆನ್ನಾಗಿದ್ದರೆ ಮನಸ್ಸು ಚೆನ್ನಾಗಿರುತ್ತೆ ಅಂತ ಹೇಳ್ಬೋದು. ಈ ಥರ ನೀಟ್ ಮಾಡ್ಕೊಬಿಡ್ತೀನಿ ನಾನು ನೈಟೇನೆ. ಆದಷ್ಟು ನೀವು ಟ್ರೈ ಮಾಡ್ಕೊಳ್ಳಿ, ಆವಾಗಲೇ ಮನೆಯಲ್ಲಿ ಲಕ್ಷ್ಮಿ ನಿಲ್ತಾಳೆ, ದರಿದ್ರ ಅನ್ನೋದು ಕಮ್ಮಿ ಆಗುತ್ತೆ ಅಂತಲೇ ಹೇಳ್ಬೋದು. ಹೀಗಿರುತ್ತೆ ನಂದು ನನ್ನ ಮಗಳ ಜೊತೆ ಈ ಥರ ನಾನು ಪ್ಲ್ಯಾನಿಂಗ್ ಮಾಡ್ಕೊಂಡು ಕೆಲಸ ಮಾಡ್ಕೊತೀನಿ. ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ subscribe ಮಾಡ್ಕೊಳ್ಳಿ. Thank you.